Hello everyone, welcome to Lasya cooking channel. ನಾನಿವತ್ತು ನಿಮಗೆ ಒಂದು Weight lose & Diet ದೋಸೆಯನ್ನು ತಂದಿದ್ದೇನೆ. ಇದನ್ನು ಹೇಗೆ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೇನೆ, ಬನ್ನಿ. ಫಸ್ಟು ನಾನಿಲ್ಲಿ ಎರಡು ಗ್ಲಾಸ್ ಸಾದಾ ರೈಸನ್ನು ತಗೊಂಡಿದ್ದೀನಿ, ಅಂದರೆ ರೇಷನ್ ರೈಸನ್ನು ತಗೊಂಡಿದ್ದೀನಿ. ನೆಕ್ಸ್ಟು ಅದಕ್ಕೆ ಎರಡು ಟೇಬಲ್ ಸ್ಪೂನಷ್ಟು ತೊಗರಿ ಬೇಳೆಯನ್ನು ಕೂಡ ತಗೊಂಡಿದ್ದೀನಿ. ಹಾಗೆ ಎರಡು ಟೇಬಲ್ ಸ್ಪೂನ್ ಉದ್ದಿನಬೇಳೆ, ಹಾಗೆ ಎರಡು ಟೇಬಲ್ ಸ್ಪೂನ್ ಹೆಸರು ಕಾಳನ್ನು ತಗೊಂಡಿದ್ದೇನೆ. ಹಾಗೆ ಎರಡು ಟೇಬಲ್ ಸ್ಪೂನಷ್ಟು ಕಡಲೆಯನ್ನು ಕೂಡ ತಗೊಂಡಿದ್ದೀನಿ. ಹಾಗೆ ಎರಡು ಟೇಬಲ್ ಸ್ಪೂನಷ್ಟು ಶೇಂಗಾವನ್ನು ಕೂಡ ತಗೊಂಡಿದ್ದೀನಿ. ಹಾಗೆ ಅರ್ಧ ಟೀ ಸ್ಪೂನಷ್ಟು ಮೆಂತ್ಯವನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಈ ರೀತಿ ಎಲ್ಲವನ್ನು ಮಿಕ್ಸ್ ಮಾಡಿ ಸೇರಿಸ್ಕೊಂಡಾದ ನಂತರ ಅದನ್ನು ಒಂದು ನಾಲ್ಕರಿಂದ ಐದು ಬಾರಿ ನೀರಿನಲ್ಲಿ ಚೆನ್ನಾಗಿ ವಾಶ್ ಮಾಡಿ ಅದನ್ನು ನೆನೆ ಹಾಕಿ ಇಡ್ತೀನಿ. ಇದನ್ನು ಒಂದು ಐದರಿಂದ ಆರು ತಾಸಾದರೂ ನೀವು ನೆನೆ ಹಾಕಬೇಕು. ಮಿನಿಮಮ್ ಅಂದರೆ ಐದು ತಾಸಾದರೂ ನೆನೆಸಬೇಕು. ನೆಕ್ಸ್ಟ್ ಅದನ್ನು ಇನ್ನೊಮ್ಮೆ ವಾಶ್ ಮಾಡಿ ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪನೇ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಬ್ಕೊಳ್ಬೇಕು, ನುಣ್ಣಗೆ ರುಬ್ಕೊಳ್ಬೇಕು, ತರಿ ತರಿಯಾಗಿ ಇರಬಾರ್ದು. ನೆಕ್ಸ್ಟ್ ಅದಕ್ಕೆ ನಾನು ಒಂದು ಟೀ ಸ್ಪೂನಷ್ಟು ಜೀರಿಗೆ, ಹಾಗೆ ನಾಲ್ಕು ಹಸಿಮೆಣಸು, ಹಾಗೆ ಅರ್ಧ ಇಂಚಷ್ಟು ಶುಂಠಿಯನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಇಲ್ಲಿ ಶುಂಠಿ ಮತ್ತು ಜೀರಿಗೆನ ಯಾಕೆ ಆ್ಯಡ್ ಮಾಡ್ತಾಯಿದ್ದೀನಿ ಅಂದರೆ ಇದು ಡಯಟ್ ಫುಡ್ಡು, ಅದ್ರ ಜೊತೆಗೆ ಡೈಜೆಷನ್ ಕೂಡ ಚೆನ್ನಾಗಿ ಆಗಲಿ ಅಂತ ಇದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಈಗ ಅದನ್ನು ಸ್ವಲ್ಪ ನೀರು ಸೇರಿಸಿ ರುಬ್ಬಿ ಒಂದು ಪಾತ್ರೆಗೆ ತೆಗೆದಿಟ್ಕೊಳ್ತಾ ಇದ್ದೀನಿ. ಇದನ್ನು ನಾನು ಮಾರನೇ ದಿನ ದೋಸೆ ಮಾಡೋದಿದ್ರೆ ಮೊದಲನೇ ದಿನ ರಾತ್ರಿಯೇ ನಾನು ಇದನ್ನು ಈ ರೀತಿ ರುಬ್ಬಿ ಇಟ್ಕೊತೀನಿ. ನಿಮಗೆ ಟೈಮ್ ಇಲ್ಲ ಅಂದರೆ ಒಂದು ನಾಲ್ಕು ತಾಸು ನಂತರ ರುಬ್ಬಿ ಕೂಡ ಆಗಿಂದಾಗೆ ದೋಸೆಯನ್ನು ಮಾಡ್ಬೋದು. ಬಟ್ ನಾನಿಲ್ಲಿ ಅದನ್ನು ನೆನೆ ಹಾಕಿ ದೋಸೆಯನ್ನು ಮಾಡ್ತಾಯಿದ್ದೀನಿ. ನಾನಿಲ್ಲಿ ಹಿಟ್ಟನ್ನು ರುಬ್ಬಿ ರಾತ್ರಿಯೇ ಅದನ್ನು ಒಂದು ಪಾತ್ರೆಯಲ್ಲಿ ಹಾಕಿಟ್ಟು ಬೆಳಗ್ಗೆ ಎದ್ದು ಅದನ್ನು ದೋಸೆ ಮಾಡ್ತಾಯಿದ್ದೀನಿ. ನೋಡಿಲ್ಲಿ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ, ತುಂಬ ತೆಳುವಾಗಿ ಮಾಡ್ಕೊಳ್ಬಾರ್ದು, ಸ್ವಲ್ಪ ದಪ್ಪವಾಗಿ ಇರಬೇಕು ಇದ್ರದ್ದು ಪ್ಯಾಟರ್ನ್ಸು. ನೋಡಿ, ಈ ರೀತಿಯಾಗಿ ಅದನ್ನು ಸ್ಪ್ರೆಡ್ ಮಾಡಿ ದೋಸೆಯನ್ನು ಎರಿಬೇಕು. ಇದಕ್ಕೆ ಸೋಡಾ ಏನು ಹಾಕುವ ಅವಶ್ಯಕತೆ ಇಲ್ಲ, ಯಾಕೆಂದರೆ ಆಗಿಂದಾಗೆ ಮಾಡೋದಿದ್ರೆ ಮಾತ್ರ ನೀವು ಸೋಡಾವನ್ನು ಬಳಸ್ಬೋದು. ಆ್ಯಕ್ಚುಲಿ ಡಯಟ್ ಫುಡ್ಡಲ್ಲಿ ನಾವು ಇದನ್ನು ಬಳಸೋದಿಲ್ಲ, ಸೋಡಾ ಇನ್ನಿತರೆ ಸಾಮಗ್ರಿಗಳನ್ನು ಬಳಸೋದಿಲ್ಲ. ಬಟ್ ನೀವು ಬೇಕು ಅನಿಸಿದರೆ ಯೂಸ್ ಮಾಡ್ಕೊಳ್ಬೋದು. ಈ ಮಲ್ಟಿ ಗ್ರೇನ್ ದೋಸೆ ರೆಸಿಪಿ ನೀವು ಚಿಕ್ಕ ಮಕ್ಕಳಿಗೂ ಕೂಡ ಮಾಡ್ಕೊಳ್ಬೋದು. ಅವರು ಕಾಳುಗಳನ್ನು ತಿನ್ನು ಅಂದರೆ ಯಾವ ಮಕ್ಕಳು ಕೂಡ ತಿನ್ನಲ್ಲ. ಅದಕ್ಕೆ ನಾವು ಈ ರೀತಿಯಾಗಿ ಕಾಳುಗಳನ್ನು ಸೇರಿಸಿ ದೋಸೆಯನ್ನು ಮಾಡಿಕೊಡೋದ್ರಿಂದ ಅವರು ಆರಾಮಾಗಿ ತಿಂದ್ಕೊಳ್ತಾರೆ ಅದನ್ನು. ನೋಡಿ, ಈಗ ಒಂದು ಸೈಡ್ ಅದು ಕುಕ್ ಆಗಿದೆ, ಅದನ್ನು ಟರ್ನ್ ಮಾಡಿ ಹಾಕ್ತಾಯಿದ್ದೀನಿ. ಅದು ತುಂಬಾ ಈಸಿಯಾಗಿ ಬರ್ತಾಯಿದೆ ನೋಡಿ. ಅದಕ್ಕೆ ಎಣ್ಣೆ ಕೂಡ ನಾನು ಹಾಕಿಲ್ಲ, ಇದು ನಾನ್ ಸ್ಟಿಕ್ ತವಾ ಆಗಿರೋದ್ರಿಂದ ಈಸಿಯಾಗಿ ಬರ್ತಾಯಿದೆ ದೋಸೆ. ನೋಡಿ, ಸೂಪರಾಗಿ ಒಂದು ದೋಸೆ ರೆಸಿಪಿ ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. Diabites ಇರೋರು ಕೂಡ ಈ ದೋಸೆಯನ್ನು ಕೂಡ ಮಾಡಿ ತಿನ್ಬೋದು. ಹಾಗೆ ನಮ್ಮ Lasya cooking ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ.